ತಾವು ಎಷ್ಟು ದಿವಸದಿಂದ ದಾಸೋಹದಲ್ಲಿ ನೀವು ನಿಮ್ಮ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಾ?
8 ವರ್ಷ.
8 ವರ್ಷ ಆಯ್ತಾ?
ಏನಪ್ಪ?
ಹಾಂ, ನಮಸ್ಕಾರ.
ನಮಸ್ಕಾರ.
ಹಾಂ, ಮತ್ತೆ ಯಾವಾಗ ಬಂದ್ರಿ?
ನಾವು ಬಂದು 33 ವರ್ಷ ಆಯ್ತು.
33 ವರ್ಷ ಆಯ್ತಾ? ಸ್ವಲ್ಪ ಸೀರಿಯಸ್ ಆಗಿ ಸ್ವಲ್ಪ ದಾಸೋಹದ ಬಗ್ಗೆ ಏನಾದ್ರು ಒಂಚೂರು ನಿಮ್ಮ ಅಭಿಪ್ರಾಯ ತಿಳಿಸಿ.
ದಾಸೋಹ ಇದು ಒಂದು 12 ವರ್ಷ, 12 ವರ್ಷ ಆಯಿತು ಲೆಕ್ಕ ಪ್ರಕಾರ.
ಎಷ್ಟು ವರ್ಷ ಆಯ್ತು ಶುರುವಾಗಿ? ಹಾಂ.
ಮಧ್ಯ ಕರೋನಾದಲ್ಲಿ ಒಂದು 3 ವರ್ಷ ನಿಲ್ಸಿದ್ದೀವಿ, 2 ವರ್ಷ ನಿಲ್ಸಿದ್ದೀವಿ.
ಹಾಂ.
ಇದು ಶುರುವಾದಕ್ಕೆ ಕಾರಣ ಜೈಶಂಕರಣ ಮದ್ದೂರಲ್ಲಿ ರುದ್ರಮೂರ್ತಣ್ಣ ಅವರ ಅಣ್ಣ ಮುಖ್ಯ ಕಾರಣ.
ಹಾಂ.
ಅದಕ್ಕೆ ಬುನಾದಿ ಬಂದು ನಾವು ಪ್ರತಾಪ ಅದು ಏನೋ ಒಂದು ಏನೋ ಕಾರಣಗಳಿಂದ ಮಾಡಲೇಬೇಕು ಅಂತ ಪ್ರಥಮವಾಗಿ 25 ಕೆಜಿ ಬಾತು ನಾನು ಪ್ರತಾಪ ಮಾಡಿಸಿದ್ದು.
ಹಾಂ.
ಅದಕ್ಕೆ ನಮಗೆ ಬರೀ ವಿರೋಧ ಜಾಸ್ತಿ ಆಯಿತು ಹೊರತು ಸಪೋರ್ಟ್ ಜಾಸ್ತಿ ಆಗಲಿಲ್ಲ ಮೊದಲನೇ ವರ್ಷ.
ನಿಮಗೆ ಈಗ ಸಪೋರ್ಟ್ ಬೇಕು ಅಂತ ಹೇಳ್ತಿದ್ದೀರಾ?
ಸಪೋರ್ಟ್ ಬೇಕು ಅಂತಲ್ಲ, ಶುರುವಾದ ನೀ ಹಿನ್ನೆಲೆ ಕೇಳ್ದಲ್ಲ, ಹಿನ್ನೆಲೆ ಹೇಳ್ತಾ ಇದ್ದೀನಿ ನಾನು ಏನಾಯಿತು ಅಂತ.
ಈಗ ಎಷ್ಟು ವರ್ಷ ಆಯ್ತು ಸ್ಟಾರ್ಟ್ ಆಗಿ? ಎಷ್ಟು ವರ್ಷ ನಡೆದೈತೆ?
12 ವರ್ಷ ಆಯ್ತು ಇದು ನಾವು ಮಾಡಿ.
12 ವರ್ಷದಲ್ಲಿ ಎಷ್ಟು ವರ್ಷ ಸತತವಾಗಿ ನಡೆದೈತೆ?
ಕರೋನಾ ಬರೋದು ಬಿಟ್ರೆ ಇನ್ನೆಲ್ಲ ವರ್ಷನೂ ಸತತವಾಗಿ ನಡೆದೈತೆ.
ಹಾಂ, ಸರಿ.
ಇನ್ನು ನಾನು ಪ್ರತಾಪ ಅದನ್ನು ಒಂದು ಸ್ವಲ್ಪ ಮನ್ಸಿಗೆ ಹಾಕೊಂಡು ಪ್ರಥಮವಾಗಿ ದೇವಸ್ಥಾನದ ಹತ್ರ ಬಾತ್ ಕೊಟ್ಟಿದ್ದು ನಾನು ಅವನು 25 kg ಬಾತು, ನಂತರ 50 ಆಯಿತು, ನಂತರ 200 kg 300 kg Baat ಆಯಿತು.
ಹಾಂ ಹಾಂ
ಆಮೇಲೆ ಪ್ರತಾಪ್ ಒಂದ್ಸಲಿ ಎಲ್ಲೋ ಹೋಗ್ಬೇಕಾದ್ರೆ ಅವನ್ನ ಜನ ಕರೆದು ಒಂದು ದೇವಸ್ಥಾನದ ಫಂಕ್ಷನ್ಲಿ ಊಟ ಮಾಡಿಸಿದ್ರು.
ಹಾಂ.
ಅದನ್ನು ಅವ್ನ ಮನ್ಸಿಗೆ ತಗೊಂಡು ನಾನು ಅಡುಗೆ ಮಾಡಿಸ್ಲೇಬೇಕು ಅಂತ ಅವನಿಗೆ ಬಂದಿದ್ದು.
ಇವತ್ತು ಎಷ್ಟು ಜನಕ್ಕೆ ಇವತ್ತು ಎಷ್ಟು ಜನಕ್ಕೆ ಇಟ್ಕೊಂಡಿದ್ದೀರಾ?
ಇದು ಯಾರ್ದು ಐಡಿಯಾ ಅಲ್ಲ, ಅವನೇ. ನಾವೊಂದು 6,000ರಿಂದ 7,000 ಜನ ಎಕ್ಸ್ಪೆಕ್ಟೇಷನ್ ಇತ್ತು.
ಹಾಂ,
ಬಂದ ಪ್ರಯುಕ್ತ ಏನಾಯ್ತದೋ ಗೊತ್ತಿಲ್ಲ. ಒಟ್ನಲ್ಲಿ ಈ ಸಲ ಕಳೆದ ಸಲಗಿಂತ 1,000 ಇಲ್ಲ 2,000 ಜನ ಕಮ್ಮಿ ಆಯ್ತಾರೆ ಅಂತ ನಮ್ಮ ಅನಿಸಿಕೆ.
ಸರಿ ಸರಿ, ಆಯ್ತು.
ಇನ್ನೇನು ಬೇಕು ಹೇಳ ನಿನಗೆ ಮಾಹಿತಿ?
ಹೇಳಣ್ಣ ನಿಮ್ಮ ಅಭಿಪ್ರಾಯ
ಹೇಳ್ಬೇಕು ಸರ್.
ದಾಸೋಹ
ಹೇಳಣ್ಣ.
ಮಾಹಿತಿ ಇದು
ಇವತ್ತು ನಮ್ಮ ದಾಸೋಹದಲ್ಲಿ ತುಂಬ ಚೆನ್ನಾಗಿದೆ.
ಶುರುವಾದ ಕಾರಣ ಪ್ರತಾಪ ಈ ದಾಸೋಹ.
ಮತ್ತು ಮಲ್ಲಿಕಾರ್ಜುನೇಶ್ವರ, ಕಾಳಿಬಸವೇಶ್ವರ ಮತ್ತು ಎಲ್ಲರೂ ಜನಗಳು ಸಹಕರಿಸಿದ್ದಾರೆ. ಹಣ ದಾಸೋಹಗಳು ಹಂಗೆ ನಡೀತಿದೆ.
ಎಲ್ಲಾರು ಸಾಕು. ನನ್ನ ಕಂಪ್ಲೀಟ್ ಮಾಡಲಿಲ್ಲ ನೀನು, ಕರೆಕ್ಟಾಗಿ ಕಂಪ್ಲೀಟ್ ಮಾಡಿ ಏನು ನೀವು ಕ್ವಶನ್ ಕೇಳೋರ್ ತಾನೇ ನಾನು ಆನ್ಸರ್ ಮಾಡೋದು.
ಮತ್ತು ಇದು.
ಈಗ ಮತ್ತೆ ನಿಮ್ಗೆ ದಾಸೋಹದ ಬಗ್ಗೆ ಇನ್ನೇನ್ ಅನ್ಸುತ್ತೆ ನಿಮ್ಗೆ?
ಗೋಡೆ ಮೇಲೆ ಹಾಕಲ್ಲ, ಗೋಡಂಬಿ ಅವನಿಡ ಫಸ್ಟ್ ಗೋಡಂಬಿ
ಬರೀ ಕ್ಯಾಮ್ರಾ ಹಿಡಿಯೋದಲ್ಲ, ಜೊತೆಗೆ ಕ್ವಶನ್ ರೈಸ್ ಮಾಡ್ಬೇಕು.
ಹೇಳಿ ಸರ್, ನಿಮ್ಗೆ ಏನ್ ಅಭಿಪ್ರಾಯ ಇದೆ ಹೇಳಿ ಸರ್.
ಹಾಕತ್ತಾನ. ಅಭಿಪ್ರಾಯ ಇದು ಒಂದು ನಮ್ಮ ಹಬ್ಬಕ್ಕೆ ಇದು ಒಂದು ಹೆಮ್ಮೆ.
ದುಡ್ಡು
ಎಲ್ಲ ಸಹಕಾರ ನೀಡ್ತಾ ಇದ್ದಾರೆ, ಯುವಕರಾಗ್ಲಿ ದೊಡ್ಡವರಾಗ್ಲಿ ಪ್ರತಿಯೊಬ್ರು.
ಫೇಸ್ಬುಕ್ ಲೈವ್ ಮಾಡಿದ್ರೆ ಆಯ್ತದ.
ಹೊರಗಡೆ ಇರೋ ತುಂಬಾ ಜನ ಸಹಕಾರ ನೀಡ್ತಾ ಇದ್ದಾರೆ.
ಹಾ,
ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ.
ಸರ್, ಬೆಂಗಳೂರಿಂದ ತುಂಬಾ ಬಹಳ ಕಷ್ಟಪಟ್ಟು ಬಂದಿದೀವಿ.
ಕಷ್ಟ ಪಡ್ಕೊಂಡ್ ಬಂದ್ರ?
ಬಸ್ಸೇ ಇರ್ಲಿಲ್ಲ, ಆ ಕಾರು ಗೀರೆಲ್ಲ ಹಿಡ್ಕೊಂಡ್ ಬಂದ್ವಿ.
ಓ, ಇವತ್ತು ಸ್ಟ್ರೈಕ್ ಅಂತ. ಹಾ, ನಡ್ಕ ಬಂದ್ಯಾ?
ನಡ್ಕೊಂಡು ಬಂದ್ಬಿಟ್ಟೆ.
ಕ್ಯಾಂಟೀನಿಂದ ಬಂದ್ಬಿಟ್ಟಿದೀನಿ.
ಓಡ್ಕ ಬಂದ್ಯಾ?
ಪಾದಯಾತ್ರೆಯಿಂದ ಕುದುರೆ ತಲುಪಿದ್ದಾರೆ ಅವರು.
ಇದು ತಲುಪಿದೀವಿ, ನಮ್ಮ ಹಬ್ಬನ ನಡ್ಸ್ಕೊಡ್ತಾ ಇದೀವಿ.
ತುಂಬಾ ಧನ್ಯವಾದಗಳು ಬಂದಿದ್ದಕ್ಕೆ.
ನಿಮ್ದೆಲ್ಲ ಸಹಕಾರ.
ನಿಮ್ಗೆ ಬೇಗ ಎಲ್ಲ ಒಳ್ಳೇದಾಗ್ಲಿ, ಮದುವೆ ಆಗ್ಲಿ.
ಹಾ, ಅಲ್ಲ ಬಟ್ ನಂಗೊಂದ್ ಸೀಟ್ ತೆಗೆದ್ರಲ್ಲ ನೋಡೋಣ.